ಜನಗಳು ನಂಬಿ ಇದು ಮಾಡೋದ್ರಕ್ಕಿಂತ ಅಮ್ಮನ್ನ ಒಂದ್ಸಲಿ ನಮ್ಮ ತೋಟದಾಗ ಕರ್ಕೊಂಬಂದು ನೀನು ಏನೇ ಬೆಳೆ ಇಕ್ಕು, ಅಮ್ಮನ್ನ ಒಂದ್ಸಲಿ ತೋಟದಾಗ ನಮ್ಮ ಜಮೀನ್ ಹತ್ರ ಕರ್ಕೊಂಬಂದು ಒಂದು ಪೂಜೆ ಮಾಡಿಸಿ ಬೆಳೆ ಇಕ್ಕಿದ್ರೆ ಖಂಡಿತ ಸಕ್ಸಸ್ ಆಗ್ತದೆ.
ಹೌದಾ?
ಅಮ್ಮ ತೋಟದಲ್ಲಮ್ಮ ಪ್ರಶ್ನೆ, ನನ್ನ ತೋಟದಲ್ಲಿ ಏನು ಸಮಸ್ಯೆ ಇದೆಯೋ ಕರ್ಕೊಂಡೋಗಿ ನೋಡ್ಕೊಂಬಮ್ಮ.
ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಆ ದ್ರಾಕ್ಷಿ ಗಿಡಗಳು ಯಾಕಪ್ಪ ತೋರಿಸ್ತಾ ಇದ್ದೀನಿ ಅಂತ ತಿಳ್ಕೊಂಡಿರ್ಬೋದು. ಇವತ್ತು ನಾವು ದೊಡ್ಡಬಳ್ಳಾಪುರದಿಂದ 10 ಕಿಲೋಮೀಟರ್ ಅಂದರೆ 10 ಕಿಲೋಮೀಟರ್ದಲ್ಲಿ Gantaganahalli ಅಂತ ಒಂದು ಜಾಗ ಇದೆ. ಆ ಜಾಗಕ್ಕೆ ಬಂದಿದ್ದೀನಿ ಇವತ್ತು. ವಿಶೇಷ ರೂಪದಲ್ಲಿ ಏನಂದರೆ, ಒಬ್ಬ ರೈತರು ಎಷ್ಟೋ ವರ್ಷಗಳಿಂದ ಬೆಳೆ ಮಾಡ್ತಾಯಿದ್ದಾರೆ, ಬೆಳೆ ಆಗ್ತಾಯಿಲ್ಲ, ಯಾಕಪ್ಪ ಆಗ್ತಾಯಿಲ್ಲ ಅಂತ ಇಲ್ಲಿ ಶಕ್ತಿ ಜ್ಞಾನಪೀಠ ಅಮ್ಮನವ್ರ ಹತ್ರ ಬಂದು ಅವ್ರು ಕೇಳಿದಾಗ, ಆ ರೈತನ ಬಂದು ಕೇಳಿದಾಗ ಅವ್ರದ್ದೇ ತೋಟ ಇದು, ಆ ತೋಟದಲ್ಲಿದ್ದೀನಿ. ಚಮತ್ಕಾರ ಏನಂದರೆ, ಅಮ್ಮನವರು ಇಲ್ಲಿ ವಾಗ್ದಾನ ಕೊಟ್ಟರು ನನ್ನ ತೋಟದಲ್ಲಿ ಕರ್ಕೊಂಡೋಗಿ ಅಂತ. ಅದು ಸಹ ಇದರಲ್ಲಿ ನೋಡಿಸ್ತೀನಿ ನಾನು ವಿಡಿಯೋದಲ್ಲಿ. ಆಮೇಲೆ ಆ ರೈತರ ಹತ್ರನೂ ಸಹ ನಾನು ಮಾತಾಡಿಸ್ತೀನಿ. ಭಾಳ ಅದ್ಭುತವಾದಂಥ ಚಮತ್ಕಾರವಾಗಿದೆ. ಆವತ್ತಿಂದ ಇವತ್ತುವರೆಗೂ ಅವರ ತೋಟದಲ್ಲಿ ಬೆಳೆ ಅಂತೂ ಸಖತ್ತಾಗಿ ಆಗ್ತಾಯಿದೆ, ಚೆನ್ನಾಗೂ ಇದ್ದಾರೆ. ಅಮ್ಮನಿಂದ ಏನು ಅವ್ರಿಗೆ ಸಿಕ್ತು, ಏನು ಬದಲಾವಣೆ ಆಗಿದೆ ಅವ್ರ ಜೀವನದಲ್ಲಿ, ಏನು ಬದಲಾವಣೆ ಆಗಿದೆ ಎಲ್ಲವನ್ನು ಸಹ ನಾನು ಆ ತೋಟದ ಮಾಲೀಕನಾದಂತಹ ಆ ಅಪ್ಪನ ಹತ್ರ ನಾನು ಮಾತಾಡಿಸ್ತೀನಿ. ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ದೇವ್ರ ಬಗ್ಗೆ. ಯಾಕಂದರೆ ಸುಳ್ಳು ಯಾರೂ ಹೇಳಲ್ಲ. ಇಷ್ಟು ದೊಡ್ಡ ರೈತನ ಫಾರ್ಮ್ ಹೌಸ್ ಇಟ್ಕೊಂಡಿದ್ದಾರೆ, ಚೆನ್ನಾಗಿ ಇವಾಗಿದ್ದಾರೆ. ಮೊದಲು ಬೆಳೆ ಕೂಡ ಆಗ್ತಾಯಿಲ್ಲ, ಅಂಥ ಜಾಗದಲ್ಲಿ ಇವಾಗ ಬೆಳೆ ಆಗ್ತಾಯಿದೆ ಗೈಸ್. ಬನ್ನಿ ಇವಾಗ ಅವ್ರನ್ನ ಕೇಳಿ ನಾವು ತಿಳ್ಕೊಳ್ಳೋಣ ಅಮ್ಮನವರ ಚಮತ್ಕಾರದ ಬಗ್ಗೆ. ಬನ್ನಿ
ಸರ್. ಏನು ಅಂತಂದರೆ, ಈ ನಾನು ಯಾವಾಗೇ ಬೆಳೆ ಇಕ್ಕಬೇಕಾದ್ರೂ ಅಮ್ಮನ ಕರ್ಕೊಂಬಂದು ಇಲ್ಲಿ ವಾಗ್ದಾನ ಕೇಳ್ಬಿಟ್ಟೆ ನಾನು ಬೆಳೆ ಇಕ್ಕೋದು. ಹಂಗೆ ನಾವು ಜನಗಳು ನಂಬಿ ಇದು ಮಾಡೋದ್ರಕ್ಕಿಂತ ಅಮ್ಮನ್ನ ಒಂದ್ಸಲಿ ನಮ್ಮ ತೋಟದಾಗ ಕರ್ಕೊಂಬಂದು ನೀನು ಏನೇ ಬೆಳೆ ಇಕ್ಕು, ಅಮ್ಮನ್ನ ಒಂದ್ಸಲಿ ತೋಟದಾಗ ನಮ್ಮ ಜಮೀನ್ ಹತ್ರ ಕರ್ಕೊಂಬಂದು ಒಂದು ಪೂಜೆ ಮಾಡಿಸಿ ಬೆಳೆ ಇಕ್ಕಿದ್ರೆ ಖಂಡಿತ ಸಕ್ಸಸ್ ಆಗ್ತದೆ.
ಹೌದಾ? ಅಂದರೆ ನಮ್ಮ ಕರ್ನಾಟಕದಾಗ ಎಲ್ಲೇನ ಅಮ್ಮನವ್ರನ್ನ ಕರ್ಕೊಂಡು ಹೋಗ್ಬೋದು.
ನಾವು ನಮ್ಮ ಕರ್ನಾಟಕದಾಗ ಎಲ್ಲಿಂದನಾದರೂ ಬರ್ಬೋದು. ಅಮ್ಮನ ಇಲ್ಲಿಂದ ಕರ್ಕೊಂಡೋಗಿ ಇಡೀ ಕರ್ನಾಟಕದಾಗ ಯಾರೇ ಆಗಲಿ ಏನೇ ಬೆಳೆ ಇಕ್ಕಲಿ, ಬರೇ ದ್ರಾಕ್ಷಿನೇ ಅಲ್ಲ, ನೀನು ಏನೇ ಬೆಳೆ ಇಕ್ಕು, ಅಮ್ಮನ ಕರ್ಕೊಂಡೋಗಿ ಒಂದ್ಸಲಿ ಅವರು ಜಮೀನು ಎಷ್ಟೈತೋ ಅಷ್ಟಕ್ಕೆ ಅಮ್ಮನ ಕರ್ಕೊಂಡೋಗಿ ಒಂದ್ಸಲಿ ಪೂಜೆ ಮಾಡಿಸಿ ಬೆಳೆ ಇಕ್ಕಿದ್ರೆ ಖಂಡಿತ ಸಕ್ಸಸ್ ಆಗ್ತದೆ.
ಹಾಂ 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 ಸಂಪೂರ್ಣವಾಗಿ ಸಕ್ಸಸ್ ಆಗ್ತದೆ.
ಅದಕ್ಕೆ ನಾನೇ ಸಾಕ್ಷಿ, ನಾನೇ ಇದ್ದೀನಿ.
ಹೌದಾ? ಆಯಿತು ಸರ್, ಧನ್ಯವಾದಗಳು ನಿಮ್ಗೆ.
ಹೌದು, Okay sir.
ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. Thanks.
ಇಲ್ಲ, ಅದೊಂದು ಮಾತು ನಾನೇ ಸಾಕ್ಷಿ ಅನ್ನೋದೊಂದು ಇದು ಮಾಡಿ.
ಅಷ್ಟೇನಾ? ಏನೋ ಮಿಸ್ ಹೊಡ್ತಾ ಇಲ್ಲ.
ಅರೆ.
Shri Shakti Jnanadevi ಅಮ್ಮನವರು. ಯಾಕಂದರೆ ಒಂದು ಜನಗಳಿಗೆ ಫಸ್ಟ್ ಆಫ್ ಆಲ್ ಒಂದು ನಂಬಿಕೆ ಅನ್ನೋದು ಇರ್ಬೇಕು ಸರ್. ಯಾಕಂದರೆ ಸುಮ್ಮನೆ ಕಾಟಾಚಾರಕ್ಕೆ ಬಂದರು ಹೋದ್ರು ಅವೆಲ್ಲ ನಂಬಿಕೆ ಇರೋದಿಲ್ಲ. ಇವಾಗ ಅಮ್ಮನ ಇಲ್ಲಿಗೆ ಬಂದಿದ್ದೀರಾ, ನಂಬಿಕೆ ಇಟ್ಕೊಂಡ್ಬಂದು ಅಮ್ಮನ ಹತ್ರ ಕೇಳಿ ಒಂದು ಪ್ರಶ್ನೆ ಅನ್ನೋದು ಕೇಳಿದಾಗ ಅಮ್ಮನ ಅದಕ್ಕೆ ಪರಿಹಾರ ಕೊಡ್ತಾಳೆ. ಪರಿಹಾರ ಕೊಟ್ಟಾಗ ನಾವು ಅದ್ರ ಅಮ್ಮನ ಹಿಂದೆ ಹೋಗ್ತೀವಿ. ಅಮ್ಮನ ಹಿಂದೆ ಹೋದಾಗ ಇದಾಗುತ್ತೆ. ಏನು ಕೆಲವ್ರು ಏನು ಗೊತ್ತಾ, ಸುಮ್ಮನೆ ಬಂದರು ಒಂದೇನೋ ಒಂದು ಪರೀಕ್ಷೆ ಮಾಡಿದ್ರು ಹೋದ್ರು, ಅದೆಲ್ಲ ಆಗಲ್ಲ ಸರ್. ಬರ್ಬೇಕಿಲ್ಲಿ ನಂಬ್ಕೊಂಡ್ ಬಂದಾಗ ಒಂದು ಅಮ್ಮನೊಂದು ಆಶೀರ್ವಾದ ಅನ್ನೋದು ಮಾಡ್ತಾಳೆ. ಹೋಗಿ ಮಗನೇ, ನಿನ್ ಹೋಗಿ ನೀನು ಇಕ್ಕಿದ ಬೆಳೆ ಎಲ್ಲ ಒಳ್ಳೇದಾಗುತ್ತೆ, ನೀನು ಇಕ್ಕಿದ ಕಷ್ಟಗಳೆಲ್ಲ ನಿನ್ಗೆಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾಳೆ.
ಗೈಸ್, ಇವತ್ತು ಅಮ್ಮನವರು ಈ ತೋಟಕ್ಕೆ ಬಂದಿದ್ದಾರೆ. ಯಾಕಂದರೆ ವಾಗ್ದಾನ ಕೊಟ್ಟಿದ್ರು ಆ ರೈತರಿಗೆ, 4 ಬೆಳೆ ಆಗೇ ಇಲ್ಲಂತೆ, ಈ ಬೆಳೆ ಚೆನ್ನಾಗಾಗಿದೆ, ಮೊದಲು ಕೇಳ್ಕೊಂಡು ಹೋಗಿದ್ರಂತೆ ಅವರು. ಅದಕ್ಕಾಗಿ ಭಾಳ ಖುಷಿಯಿಂದ ಅಮ್ಮನವ್ರನ್ನ ಇನ್ನೂ ಏನಾದರೂ ಕೆಡಕಿದ್ರೆ ಈ ತೋಟದಲ್ಲಿ ಅದನ್ನು ತೋರಿಸ್ತಾಳೆ ಅಮ್ಮನು, ಅದನ್ನು ತೆಗಿತಾರೆ ಅಂತ ಹೇಳಿದರು ಸ್ವಾಮಿಗಳು. ಏನಾಗುತ್ತೋ ಮುಂದಕ್ಕೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ. ಆ ರೈತನು ಏನು ಮಾತಾಡಿದ್ದಾರೆ, ಅವರು ಹೇಳಿದ ಪ್ರಕಾರವಾಗಿ ಭಾಳ ಕಷ್ಟದಲ್ಲಿದ್ರಂತೆ ಅವರು, ಅವ್ರಿಗೆಲ್ಲ ಒಳ್ಳೆಯದಾಗಿದೆ. ಇಲ್ಲಿ ಏನೇ ಕೆಡಕಾಗಿರಲಿ, ಏನೇ ಇರಲಿ, ಮನೆಯಲ್ಲಿ ಆಗಿರಲಿ, ನಮ್ಮ ಶರೀರದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಸಹ ಶಕ್ತಿ ಪೀಠದಲ್ಲಿ ಬಂದು ಅಮ್ಮನವ್ರಿಗೆ ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಅಲ್ಲಿ ಸ್ವಾಮಿಗಳು ಹೇಳ್ತಾರೆ. ಅಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ. ಇವತ್ತು ಈ ರೈತನ ಮಾತು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರ ಜೀವನದಲ್ಲಿ ಏನು ನಡೆದಿದೆ. ಸುಖ ಕಷ್ಟ ಎಲ್ಲವೂ ಸಹ ಆ ಭಗವಂತನ ಹೇಳ್ಕೊಬೇಕೇ ಹೊರತು ನಾವು ಜನಗಳಿಗೆ ಹೇಳಿದರೆ ಒಳ್ಳೇದಾಗಲ್ಲ, ಭಗವಂತನಿಗೆ ಹೇಳಿದ್ರೆ ಖಂಡಿತವಾಗಿ ನಿಮ್ಮ ಸಕಲ ಕಷ್ಟಗಳ ಪರಿಹಾರ ಆಗುತ್ತೆ ಗಾಯ್ಸ್. ಬನ್ನಿ, ಇವಾಗ ಏನು ನಡೆಯುತ್ತೆ, ಆ ರೈತರು ಏನು ಮಾತಾಡಿದ್ದಾರೆ ಎಲ್ಲವನ್ನೂ ಸಹ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ ಗಾಯ್ಸ್.
ಸ್ಟಾರ್ಟಿಂಗ್ ಸರ್, ಇದು ಒಂದು ಜಮೀನಲ್ಲಿ ಬೆಳೆ ಇಲ್ಲೆಲ್ಲ ಫುಲ್ಲು ಝೀರೋ ಆಗಿತ್ತು, ಬೆಳೆ ಏನೂ ಆಗ್ತಾ ಇರಲಿಲ್ಲ. ಬೆಳೆ ಏನೂ ಆಗದಿದ್ದ ಟೈಮಲ್ಲಿ ಬೇವಿನ ಮರ ಅನ್ನೋದು ಒಣಗೋಗಿತ್ತು. ಮತ್ತು ಆ ಬೇವಿನ ಮರ ಒಣಗೋದಾಗ ಮತ್ತು ಅಮ್ಮ ಕಿತ್ಸಾಕ್ಬಿಟ್ಟು ಮತ್ತೆ ಅದನ್ನು ಹೊಸ್ದಾಗಿ ಇದು ಮಾಡಿದ್ಲು, ಹೋಮದಕ್ಕೆ ತರ್ಸಾಕ್ಸ್ಬಿಟ್ಲು. ಆ ತರ್ಸಾಕ್ತಿದ್ದಂಗೆ ಈ ಬೇವಿನ ಮರ ಯಾವ ಥರ ಒಂದು ಚಿಗುರ್ತಿದೆಯೋ ಇವರೊಂದು ಬೆಳೆನೂ ಅದೇ ಥರನೇ ಮೇಲೆ ಬರ್ತೈತೆ ಸರ್.
ಓಕೆ,
ಅದಕ್ಕೆ ಅಮ್ಮ ಅಲ್ಲಿ ಎತ್ತಿದ ತಕ್ಷಣ ಬಂದಿಲ್ಲಿ ನಿಂತ್ಕೊಳುತ್ತೆ.
ಹೌದಾ?
ಹೌದು ಸರ್.
ಇವಾಗ
ಬೇವಿನ ಮರ ಹಾಕಬೇಕು ಅಂತ ಯಾರು ಹೇಳಿದ್ದು?
ಸರ್, ಬೇವಿನ ಮರ ಹಾಕಿರಲಿಲ್ಲ ಸರ್. ಫಸ್ಟಿಗೆ ಹೊಲದಲ್ಲಿ ಇತ್ತು, ಒಣಗೋಗ್ಬಿಡ್ತು.
ಹಾಂ, ಓಕೆ, ಹಾಂ ಹಾಂ
ಈಗ ಒಣಗೋಗ್ತಿದ್ದಂಗೆ ಫುಲ್ ಬೆಳೆ ಎಲ್ಲನೂ ಸಂಪೂರ್ಣ ಒಣಗೋಗಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ ಹ್ಞೂ
ಏಳಿಗೆ ಆಗ್ತಿಲ್ಲ. ಏನು ಮಾಡೋದು ಎತ್ತು ಮಾಡೋದು ಅಂತ ಪ್ರಶ್ನೆ. ಏನು ಬೆಳೆ ಹಾಕಿದ್ರು ಕೈಗೆ ಬರ್ತಾ ಇರಲಿಲ್ಲ.
ಹಾಂ ಹ್ಞೂ ಹ್ಞೂ
ಆ ಒಂದು ಟೈಮಲ್ಲಿ ಅಮ್ಮನ ಎತ್ತಿಸಿದಾಗ ಬಂದಮ್ಮ ಫಸ್ಟ್ ಇಲ್ಲೇ ನಿಂತ್ಕೊಂಡಿತ್ತು. ಇಲ್ಲಿ ನಿಂತ್ಕೊಂಡು ಫುಲ್ ಮರ ಫುಲ್ ದೊಡ್ಡದಾಗಿತ್ತು, ಒಣಗೋಗ್ಬಿಡ್ತು.
ಓಕೆ, ಹಾಂ, ಓಕೆ.
ಒಣಗೋಗ್ತಿದ್ದಂಗೆ ತನ್ನಾಗ ತಾನೇ ಎಲ್ಲ ಕಿತ್ಸಾಕ್.
ಇವಾಗ ಮತ್ತೆ ಅಮ್ಮನ ಆಶೀರ್ವಾದದಿಂದ ಚಿಗುರು ಬರ್ತಾ ಇದೆ.
ಹೌದು, ಇದು ಯಾವ ಥರ ಬರ್ತಾಯಿದೆಯೋ ಬೆಳೆನೂ ಅದೇ ಥರ ಬರ್ತಾಯಿದೆ.
ಹಾಂ, ಅದೇ ಥರ ಆಗ್ತಾ ಇದೆ ಅವ್ರಿಗೆ.
ಹೌದು ಸರ್, 100%.
ಹಾಂ, ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರಣ್ಣ?
ನಮ್ಮ ಜನಾರ್ದನ್ ಅಂತ.
ತೋಟ ನಿಮ್ಮದೇನಾ?
ಹೌದು ಸರ್ ನಮ್ಮದು.
ಅಲ್ಲ, ನಾನು ಕೇಳ್ಪಟ್ನಿ ಏನು ಮೊದಲು ಬೆಳೆ ಅದು ಇದು ಏನೂ ಆಗ್ತಾ ಇಲ್ಲ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು.
ಆಮೇಲೆ ಶಕ್ತಿ ಜ್ಞಾನಪೀಠ ಅಮ್ಮನವ್ರ ಹತ್ರ ನೀವೇನೋ ವಾಗ್ದಾನ ಕೇಳಿದ್ರಂತೆ, ಆವಾಗಿಂದ ಬೆಳೆ ಬೆಳವಣಿಗೆ ಎಲ್ಲ ಸರಿಯಾಗಿ ಆಗ್ತಾ ಇದೆ.
ಹ್ಞೂ
ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಡಿ ಅಣ್ಣ ನಮ್ಮ ವೀಕ್ಷಕರಿಗೆ.
ಹೌದು ಸರ್, ನೀವೇನು ಕೇಳಿದ್ದೀರ ಅದೆಲ್ಲ ಸತ್ಯ.
ಹಾಂ ಹಾಂ.
ಮುಂಚೆ ದ್ರಾಕ್ಷಿ ಮಾಡ್ತಾಯಿದ್ದೆ, ಏನೋ ನನ್ನ ಅಷ್ಟೊಂದು ಏನು ಇದು ಕಾಣಿಸ್ತಾ ಇರಲಿಲ್ಲ, ಬೆಳೆ ಅಷ್ಟೊಂದು ಸರಿಯಾಗಿ ಆಗ್ತಾಯಿರಲಿಲ್ಲ.
ಹ್ಞೂ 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 ಹ್ಞೂ
ಈಗ ನೋಡಿ, ಈ ಸಲ ಅಮ್ಮನ ವಾಗ್ದಾನ ಕೇಳಿ ಅಮ್ಮನ ಎತ್ಕೊಂಬಂದು ಒಳಗೆ ಇದ್ರ ಪೂಜೆ ಮಾಡಿ ಕಟಿಂಗ್ ಹಾಕಿರೋದು.
ಹಾಂ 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 ಹಾಂ.
ಸರ್, ನೀವು ನಂಬ್ತೀರೋ ಬಿಡ್ತೀರೋ, ಈ ತೋಟಕ್ಕೆ ಇದುವರೆಗೂ ಒಂದು ಔಷಧಿ ಸ್ಪ್ರೇ ಮಾಡಿಲ್ಲ, ಒಂದೇ ಒಂದು ಕೋಟ ಔಷಧಿ ಸ್ಪ್ರೇ ಮಾಡಿಲ್ಲ.
ಹ್ಞೂ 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 ಹಾಂ ಹಾಂ.
ನೋಡಿ, ತೋಟ ನ್ಯಾಚುರಲಾಗಿ ಬೆಳೆದೈತೆ.
ನ್ಯಾಚುರಲಾಗಿ ಬೆಳೆದಿದೆ ಎಲ್ಲ. ಹ್ಞೂ ಹ್ಞೂ
ಕೆಳಕ್ಕೆ ಏನು ನೀರು ಬಿಡ್ತಾಯಿದ್ದೀನೋ, ಲಾಗೋಡ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ವರ್ಷ ಬೆಳೆ ಬೆಳೆಯೋಕ್ಕೂ ನಾನು ಗೊಬ್ಬರ ಹಾಕೀನಿ.
ಹ್ಞೂ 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 ಹ್ಞೂ
ಈ ಸಲ ಗೊಬ್ಬರನೇ ಹಾಕಿಲ್ಲ, ದನದ ಗೊಬ್ಬರ ಹಾಕಿಲ್ಲ. ತುಂಬ ಚೆನ್ನಾಗಿ ಇಳುವರಿ ಬಂದೈತೆ.
ಹ್ಞೂ ಹ್ಞೂ
ಅಮ್ಮನೂ ಏನೋ ಆಶೀರ್ವಾದ, ಅಮ್ಮನ ಕೇಳಿ ಬೆಳೆ ಇಕ್ಕಿದ್ರಕ್ಕೆ ತುಂಬ ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ರೈತರು ಅನ್ಕೊಂತಾರೆ, ದೇವ್ರನ್ನ ಕೇಳಿಬಿಟ್ಟು ಬೆಳೆ ಇಕ್ಕಿದ್ರೆ ಎಷ್ಟು ಮಾತ್ರ ಸತ್ಯ ಅಂತ.
ಹ್ಞೂ ಹಾಂ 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 ಹಾಂ
ಇಲ್ಲಿ ಪ್ರತ್ಯಕ್ಷವಾಗಿ ನಾನೇ ಇದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ.
ಹಾಂ ಹಾಂ.
ಯಾರೋ ಅನ್ಕೊಳೋರು ಅನ್ಕೊಬೋದು.
ಹ್ಞೂ
ಈಗ ನೋಡಿ, ನನ್ನ ಇಲ್ಲಿ ಕಣ್ಣೆದುರಿಗೆ ಇದ್ದೀನಿ, ಏನು ಇದೇನು ಮಾಡೋಂಥದ್ದೇನಿಲ್ಲ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಆ ಅಮ್ಮನೂ ತಗೊಂಬಂದು ಪೂಜೆ ಮಾಡಿಸಿ ಇಲ್ಲಿ ಆ ಅಮ್ಮನ ಎತ್ಕೊಂಬಂದು ಒಳಗಡೆ ಮಾಡಿಸಿದ್ರಿಂದ ಇಳುವರಿನೂ ಅಷ್ಟೇ ನೋಡಿ, ಇಲ್ಲಿ ಕಣ್ಣಾಗ ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ ಹಾಂ. ಹ್ಞೂ. ಹೌದಾ?
ಹೌದು,
ಅಲ್ಲ, ನಂಬ್ಕೊಂಡು ಜನಗಳು ಬರ್ಬೋದಾ ಇಲ್ಲಿಗೆ?
ಆರಾಮಾಗಿ ಬರ್ಬೋದು.
ಏನೇ ಪ್ರಶ್ನೆ ಇರಲಿ?
ಹೌದು, ಏನೇ ಪ್ರಶ್ನೆ ಇರಲಿ, ಬೆಳೆಗಳಿಕ್ಕದ್ರ ಸಮಸ್ಯೆ ಆ ಅಮ್ಮನ ಕೇಳಿ ಒಂದ್ಸಲಿ ಇಕ್ಕಿದ್ರೆ ಅವರಾಗ ಅವರೇ ಬರ್ತಾರೆ.
ಹಾಂ ಹಾಂ. ಇನ್ನೊಂದು ಮಾತು ಕೇಳಿದ್ದೇನಣ್ಣ.
ಈಗ ಇನ್ನೊಂದೇನು ಅಂದರೆ, ಎಷ್ಟೋ ಜನ ರೈತರು ದೇವರು ಹೇಳ್ಬಿಟ್ಟು ಬೆಳೆ ಇಕ್ಕಿದ್ರೆ ಆತೈತಾ ಅಂತ ಎಷ್ಟೋ ಜನ ಅನ್ಕೊಂತಾರೆ.
ಹ್ಞೂ. ಹಾಂ ಹಾಂ. ಹ್ಞೂ
ನಾನು ಪ್ರತ್ಯಕ್ಷವಾಗಿದ್ದೀನಿ ಇಲ್ಲಿ ಕಣ್ಣೆದುರುಗ ಏನಂತ ಏನು ಕಣ್ಣು ಕಟ್ಬಿಟ್ಟೇನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ
ನಾನು ಆ ಅಮ್ಮನ ಕರ್ಕೊಂಬಂದು ಒಳಗಡೆ ನಾನು ಕಟಿಂಗ್ ಹಾಕ ಮಾರನೇ ದಿನ, ಹಿಂದಿನ ದಿನ ಅಮ್ಮನ ಕರ್ಕೊಂಬಂದು ಒಳಗಡೆ ಪೂಜೆ ಮಾಡಿಸಿ ಮಾರನೇ ದಿನ ಕಟಿಂಗ್ ಹಾಕಿದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ಬಂದೈತೆ. ವರ್ಷ ವರ್ಷ ಗೊಬ್ಬರ ಹಾಕೀನಿ, ಈ ಸಲ ದನದ ಗೊಬ್ಬರನೂ ಹಾಕಿಲ್ಲ.
ಹಾಂ ಹಾಂ.
ತುಂಬ ಚೆನ್ನಾಗಿ ಬಂದಿದೆ.
ಬಂದದೆ.
ಒಂದು ಕೋಟ ಔಷಧಿ ಸ್ಪ್ರೇ ಮಾಡಿಲ್ಲ ಇದಕ್ಕೆ.
ಹೌದಾ?
ನೋಡಿ, ನೀರು ಸ್ಪ್ರೇ ಮಾಡ್ತಾಯಿದ್ದೀನಿ ಅಷ್ಟೇ. ಮೇಲೆ ಕೈ ಬಿಸಿಲು ತಾಪಮಾನದಿಂದ ನೀರು ಮಾತ್ರ ಸ್ಪ್ರೇ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ.
ಒಂದು ಕೋಟ ಔಷಧಿ ಸ್ಪ್ರೇ ತುಂಬ ಚೆನ್ನಾಗಿ ಬಂದಿದೆ
ಹೌದಾ? ಇನ್ನೊಂದು ಮಾತ್ರ ಏನೋ ಬೇವಿನ ಗಿಡ ಆಗಲಿ ಇಟ್ಟಿದ್ರಂತೆ, ಅದೆಲ್ಲ ಒಣಗೋಗಿತ್ತಂತೆ.
ಸರ್.
ಅಮ್ಮನ ವಾಗ್ದಾನದಿಂದ ಅದು ಇವಾಗ ಸಿಗುರು ಬಂದಿದೆ.
ಅಲ್ಲಿ ಅದು ಎಷ್ಟೋ ಜನ ಅದನ್ನು ನೋಡ್ಬಿಟ್ರೆ ನಂಬಲ್ಲ. ಯಾಕಂದರೆ ಆ ಮರ ಸಂಪೂರ್ಣವಾಗಿ ಒಡೆದೋಗಿ ಒಣಗೋಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
ಅಮ್ಮನ ಕರ್ಕೊಂಬಂದಲ್ಲಿ ಈ ಎಲ್ಲಿ ಯಾವಾಗ ಎತ್ತಿದ್ರು ಆ ಬೇವಿನ ಮರದ ಹತ್ರಕ್ಕೆ ಹೋಗೋದು.
ಹಾಂ
ನನಗೆ ಯಾಕ ಯಾಕ ಅಂತ ಇದು ಮಾಡೋದನ್ನು ಅವರು ದೇವಸ್ಥಾನದ ಐನವರು ಆ ಮರನ ಆ ಗಿಡನ ತಗೊಂಬಂದ್ಬಿಟ್ಟು ಹೋಮಕ್ಕೆ ಹಾಕ್ಬಿಡು ಅಂತಂದ್ರು.
ಹಾಂ ಹಾಂ
ಸುಮಾರು ರಾತ್ರಿ 9 ಗಂಟೆ 9:30 ಸುಮಾರು ಹಂಗೆ ಮುರ್ಕೊಂಡೋಗಿ ತಗೊಂಡೋಗಿ ಪೀಸ್ ಮಾಡಿ ಹೋಮಕ್ಕೆ ಹಾಕಿದೆ.
ಹ್ಞೂ ಹ್ಞೂ ಓಕೆ.
ಸರ್, ಆ ಮರ ಒಣಗೋಗಿದ್ದಿದ್ದು ಫುಲ್ ಒಣಗೋಗಿತ್ತು. ಅದು ಹೆಂಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅದ್ರ ಪವಾಡ ಚಿಗುರ್ಬಿಟ್ಟೈತೆ ಆ ಮರ.
ಹಾಂ, ಹೌದಾ? ಅಂದರೆ ಅಷ್ಟೊಂದು ಪವರ್ಫುಲ್ ಅಮ್ಮನು.
ಹೌದು ಹೌದು, ಆ ಅಮ್ಮನ ಆಶೀರ್ವಾದನ ಏನೋ ನನಗೂ ಗೊತ್ತಾಗ್ತಾ ಇಲ್ಲ, ನಮಗೂ ಆಶ್ಚರ್ಯ ಆಗ್ತೈತೆ ಅದು ನೋಡಿ ಸರ್.
ಹಾಂ ಹಾಂ
ಸಂಪೂರ್ಣವಾಗಿ ಒಡೆದೋಗಿತ್ತು. ನಾನು ಕಾಲೊಳಗಡೆ ಹಿಂಗೆ ಮುರಿದ್ರೆ ಮುರಿದೋಗೋದು, ಆ ಥರ ಒಣಗೋಗಿತ್ತು.
ಹಾಂ ಓಕೆ.
ನಾನು ಅದನ್ನು ಇಲ್ಲೇ ಕಿತ್ಬಿಟ್ಟು ಒಂದು ಕೈಯಾಗ ಸುಮ್ಮನೆ ಹಿಂಗಂದೆ ಮುರ್ಕಂತು ಮುರಿದ್ಬಿಟ್ಟು ತಗೊಂಡೋಗಿ ಹೋಮಕ್ಕೆ ಹಾಕಿದೆ.
ಹ್ಞೂ ಹ್ಞೂ
ಆ ಗಿಡ ಚಿಗುರ್ತಾ ಐತೆ, ಏನು ಅಂತ ಗೊತ್ತಿಲ್ಲ.
ಅದು ಅಮ್ಮನವ್ರ ಚಮತ್ಕಾರನೇ, ಇನ್ನೇನಾಗ್ತದೆ.
ಅಮ್ಮನವರು
ಅಂದರೆ ನಿಮ್ಮ ಜೀವನದಲ್ಲಿ ಇವಾಗ ಒಳ್ಳೇದಾಗ್ತಾ ಇದೆಯಾ ಎಲ್ಲ?
ಆಗ್ತಾಯಿದೆ ಸರ್, ಆಗ್ತಾಯಿದೆ.
ನಂಬೋದಲ್ಲ ಜನಗಳು?
ಹೌದು, ನಂಬೋದು, ಧಾರಾಳವಾಗಿ ನಂಬೋದು ಸರ್.
ಓಕೆ.
ನಂಬಿಕೆ ಇದ್ದರೆ ನಂಬ್ತಾರೆ.
ಹಾಂ
ಕೆಲವರು ಈ ದೇವರು ಮೂಢನಂಬಿಕೆ ಅಂತಂದರೆ ನಂಬಲ್ಲ.
ಹ್ಞೂ
ಯಾಕಂದರೆ ನಾವು ನಂಬಿದ್ದೀರಿ, ಇನ್ನೊಬ್ಬರ್ಕ ಹೇಳಂತ ಹೇಳಿ ಇದು ಮಾಡೋಂಥದ್ದಲ್ಲ, ನಾವು ನಂಬಿದ್ದೀರಿ.
ಅಷ್ಟೇ.
ಆ ಅಮ್ಮನ ಅವ್ರು ನಂಬಿ ಬಂದರೆ ಖಂಡಿತ ಒಳ್ಳೇದಾಗ್ತೈತೆ.
ಹೌದು ಹೇಳಿ, ಒಳ್ಳೆಯದಾಗುತ್ತೆ. ಧನ್ಯವಾದ ಅಣ್ಣ ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಹಾಂ ಸರಿ.
ಸರ್.
ತೆಂಗಿನಕಾಯಿ ಹೊಡೆದು ಆ ತಾಯಿ ಆಶೀರ್ವಾದ ತಗೊಂಡು ಮತ್ತೆ ಬೆಳೆ ಬೆಳೀತಾ ಇದ್ರು ಅಂತ.
ಹೌದು ಸರ್, ಹೌದು ಸರ್, ಹೌದೌದು,
ಅಂದರೆ ಇವಾಗಿನ ಕಾಲದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಆಮೇಲೆ ಇಷ್ಟು ಒಂದು ಬಿಸಿಲು 40% ಅಷ್ಟು ಬಿಸಿಲಿದೆ ನಮ್ಮ ಬೆಂಗಳೂರು ಸುತ್ತಮುತ್ತ.
ಹಾಂ ಹೌದು ಸರ್.
ಅದರಿಂದ ಇವೆಲ್ಲ ಉಪಯೋಗಕ್ಕೆ ಬರ್ಬೋದು ರೈತರಿಗೆ.
ಹ್ಞೂ ಸರ್, ಇವಾಗ ಯಾಕಂದರೆ ಇವಾಗ ಬೆಳಗ್ಗೆಯಿಂದ ನೀವು ನೋಡ್ತಾನೆ ಇದ್ದೀರಾ, ಯಾಕಂದರೆ ನೀರು ಇವತ್ತಿನ ದಿವಸದಾಗ ಅವ್ರು ನೀರೇ ಬಿಟ್ಟಿಲ್ಲ, ನೀರೇ ಬಿಟ್ಟಿಲ್ಲ.
ಅಂದರೆ ಅದು ತಿಳಿಸಿ. ಹೌದೌದು.
ಯಾಕಂದರೆ ಅಲ್ಲಿ ಹೋಗ್ಬೇಕಾದ್ರೆ ಜಾಗ ತೋರಿಸಿ ಸರ್. ಸರಿ, ನಾನು ನೀರೇ ಬಿಟ್ಟಿಲ್ಲ. ಆದ್ರೂ ಇವಾಗ ನೋಡಿ ಸರ್, ಬೆಳೆ ನೋಡಿ ಸರ್ ಹೆಂಗಿದೆ, ಎಲ್ಲರೂ ಒಂದು ಸ್ವಲ್ಪ ಬಾಡಿದೆಯೇನೋ ಡಲ್ ಇದೆಯೇನೋ ಏನಾರು ನೋಡಿ ಸರ್. ಯಾಕಂದ್ರೆ ಅದು ಒಂದು ಅಮ್ಮನ ಆಶೀರ್ವಾದ, ಅವ್ರ ಒಂದು ನಂಬಿಕೆ ಸರ್ ಅದು. ಯಾಕಂದ್ರೆ ಇವಾಗ ಕೆಲವರು ಹೆಂಗೆ ಗೊತ್ತಾ ಜನಗಳು ಅನ್ಕೊಂತಾರೆ, ನೀರು ಬಿಡ್ದಿತ್ತು ಅದು ಹೆಂಗಿದಾಗುತ್ತೆ ಅಂತ. ಹೌದು, ನೀರು ಬೇಕೇ ಬೇಕು, ಔಷಧಿ ಬೇಕೇ ಬೇಕು. ಓವರಾಗಿ ಹೊಡಿತಾ ಇರ್ತಾರಲ್ವ ಕೆಲವರು ಒಂದೊಂದು. ಇವಾಗ ಒಂದು ದ್ರಾಕ್ಷಿ ಬೆಳೆನಾಗ ಅಮ್ಮಮ್ಮಂದ್ರೆ ಅವ್ರು ಇನ್ನೂ ಒಂದುವರೆಗೂ ಹೊಡೆದಿಲ್ಲ. ಕೆಲವರು 3 ಕಿತ 4 ಕಿತ ಈ ಥರ ಹೊಡಿತಾನೆ ಇರ್ತಾರೆ. ಇವಾಗ ಸಿಕ್ರಿ ಗಿಡ ಮ್ಯಾಕ್ಸಿಮಮ್ ಅಂದ್ರು 1 ಕಿತ ಅವ್ರು ಹೊಡೆದಿರ್ಬೋದನ್ನ ಅಷ್ಟೇ, 10 ಕಿತ ಹೊಡೆದಿಲ್ಲ.
ಓಕೆ
ಆದ್ರೂ ನೋಡಿ ಸರ್ ಹೆಂಗಿದೆ ಈ ರೋಜಾ ಗಿಡ. ಸಾಯಂಕಾಲದಲ್ಲಿ ಬರ್ತಾರೆ, ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡ್ತಾರೆ, ಹೋಗ್ತಾರೆ. ನೋಡಿ ಸರ್ ಆ ರೋಜಾ ಗಿಡ ಹೆಂಗಿದೆ. ಅಮ್ಮನೊಂದು ಕೇಳ್ಕೊಂಬಂದೆ ಒಂದು ಅಮ್ಮನ ಮೂಲಕವಾಗಿ ಅವ್ರು ಫಸ್ಟು ಉಣಿತೆ ಒಂದು ರೋಜಾ ಗಿಡ ಸರ್.
ಸರ್, ಇವಾಗ ಅಮ್ಮನ್ನ ನೀವು ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ತೀರಾ? ಇವಾಗ ಕರ್ನಾಟಕದಿಂದ ಫೋನ್ ಮಾಡಿ, ಕರ್ನಾಟಕ ಮಾತ್ರನಾ ಇಲ್ಲ ಆಲ್ ಓವರ್ ಇಂಡಿಯಾನಾ?
ಸರ್ ಹಾಂ ಸರ್, ಎಲ್ಲೇ ಆಗಲಿ ಸರ್, ಅಮ್ಮನ ಬರಬೇಕು, ಕೇಳಬೇಕು, ಒಂದು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಒಳಗಡೆ ಅಮ್ಮ ಅಕಸ್ಮಾತ್ ಬರ್ತೀನಿ, ಏನು ತೊಂದರೆ ಇಲ್ಲ, ತೊಂದರೆ ಇದೆ, ನಾನು ಆ ಜಾಗ ಬರಬೇಕು ಅಂದಾಗ ಕರ್ಕೊಂಡು ಹೋಗಲೇಬೇಕು.
ಹ್ಞೂ ಹ್ಞೂ ಓಕೆ.
ಅಕಸ್ಮಾತ್ ಇಲ್ಲಿಂದನೇ ಒಂದು ಸೊಲ್ಯೂಷನ್, ಒಂದು ದೃಷ್ಟಿಗೆ ಏನು ಬೇಕು ಆ ಥರ ಅದು ಒಂದು ಪೂಜೆ ಸಾಮಾನು ತಗೊಂಡು ಒಂದು ತಡೆಕಾಯಿ ಹೊಡೆದು ಒಂದು ನಿವಾರಣೆ ಮಾಡ್ಕೊತಾರೆ, ಅವ್ರಿಗೆ ಹೇಗೆ ಕೊಡ್ತೀರಿ, ಅವರೇ ಹೋಗಿ ಮಾಡ್ಕೊಬಹುದು.
ಹ್ಞೂ
ಅಥವಾ ಇಲ್ಲಾಂದರೆ ಅಕಸ್ಮಾತ್ ಆ ಥರ ಇಲ್ಲ, ಅಕಸ್ಮಾತ್ ಏನೋ ಒಂದು ಮೂಲೆಯಲ್ಲಿ ಅವರು ಹಿರೀ ಕಾಲದಾಗಿಂದ ಏನಂದ್ರೆ ಪೂಜೆ ಮಾಡ್ಕೊಂಬರ್ತಾನೆ ಇರೋರು ಒಂದು ಜಮೀನಲ್ಲಿ. ಆ ಒಂದು ಜಮೀನಲ್ಲಿ ಆ ಪೂಜೆ ಮಾಡ್ದಿರೋರ್ಕೇನ ನಿಂತಿರೋರ್ಕೇನ ಆ ಥರ ಸಮಸ್ಯೆ ಆಗ್ತಿದೆಯೋ, ಯಾಕಂದ್ರೆ ನಾನಾ ಥರ ಇರುತ್ತೆ ಸರ್. ಆ ಸಮಸ್ಯೆನೆಲ್ಲ ಒಂದು ಕಿತ ಚೆಕ್ ಮಾಡಿ ನೋಡಿ, ಈ ಥರ ಹಿಂಗೆ ಹಿಂಗೆ ನಡ್ಕೊಂಡು ಹೋಗ್ರಿ, ಈ ಥರ ಹಿಂಗೆ ಮಾಡ್ಕೊಂಡು ಹೋಗ್ರಿ. ಅಕಸ್ಮಾತ್ ಅಲ್ಲಿಗೂ ಸಾಲ್ವ್ ಆಗಿಲ್ವಾ ನಾವೇ ಹೋಗ್ತೀವಿ.
ಓಕೆ
ಎನಿ ಟೈಮ್ ಎಲ್ಲ ಯಾವ ಕಡೆ ಏನಾದ್ರು ಫೋನ್ ಮಾಡಲಿ, ಫೋನ್ ಮಾಡೋದಕ್ಕಿಂತ ಫಸ್ಟ್ ಒಂದು ಕಿತ ಇಲ್ಲಿಗೆ ಬಂದು ಹೋಗ್ಲೇಬೇಕು ಸರ್.
ಓಕೆ.
ಯಾಕಂದ್ರೆ ಫೋನ್ ಮಾಡ್ತಿದ್ದಂಗೆ ಹೋಗೋಕ್ಕಾಗಲ್ಲ.
ಹ್ಞೂ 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 ಓಕೆ ಸರ್,
ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ.
ಓಕೆ ಸರ್, ಎಲ್ಲರೂ ಸರಿ ಸರ್.
ನೀವೊಂದು ಸ್ವಲ್ಪ ಏನಾದ್ರು ಮಾತಾಡಿ ನೀವು.